ನಮಸ್ಕಾರ, ನನ್ನ ಹೆಸರು Ravishankar M N, Madanahalli, Kolar taluk, Kolar district. ನಾನು P U C second P U C ಮಾಡ್ಕೊಂಡಿದ್ದೀನಿ. ಮತ್ತು ಹಿಂಗೆ ಮನೆ ಪ್ರಾಬ್ಲಮ್ಸ್ಗೋಸ್ಕರ ಎಜುಕೇಷನ್ ನಿಲ್ಲಿಸಿದೆ. ಈ ವ್ಯವಸಾಯಕ್ಕೆ ಬಂದಮೇಲೆ ಯಶ ಕಾಣಿಸಿದ್ದು ಅಷ್ಟು ಮಾತ್ರನೇ. ಸಿಕ್ಕಾಪಟ್ಟೆ ಕಷ್ಟಗಳೇ, ನಾವಪ್ಪ ಬೀಳ್ತಾಯಿದ್ದ ಕಷ್ಟಗಳನ್ನೂ ನೋಡ್ತಾಯಿದ್ದೆ. ಮತ್ತು ನಾನು ಬಂದಮೇಲೆ ಅದ್ರ ಕಷ್ಟ ಸುಖ ಏನೋ ಅಂತ ನನಗೂ ಸ್ವಲ್ಪ ಮನವರಿಕೆ ಆಯಿತು. ಅದ್ರ ಜೊತೆಗೆ ಎರಡು ಸಾವಿರದ ಹದಿನಾಲ್ಕರವರೆಗೂ ನಾವು ಏನೇ ಬೆಳೆ ಮಾಡಿದ್ರೂ ಬೆಳೆ ಬೆಳೆದ್ರೆ ರೇಟ್ ಸಿಗ್ತಾಯಿರಲಿಲ್ಲ. ರೇಟ್ ಸಿಕ್ಕಿದ್ರೆ ಅಲ್ಲಿ ಬೆಳೆನೇ ಬರ್ತಾಯಿರಲಿಲ್ಲ. ಕಾರಣ ಏನು ಅಂತಂದರೆ ಅಲ್ಲಿ ನಾವು ಬಳಸ್ತಾ ಇದ್ದಂಥ ಕೃಷಿ ಪದ್ಧತಿಗಳು. ಕೃಷಿ ಪದ್ಧತಿಗಳಲ್ಲಿ ಮೇಯ್ನ್ ಏನು ಅಂತಂದರೆ ನಾವು ಬೆಳೆ ಮಾಡೋದಕ್ಕೆ ಮುಂಚೆ ಆ ಬೆಳೆಗೆ ಯಾವುದು ನಾನು ಅಂದರೆ ಆಯ್ಕೆ ಯಾವ ಗೊಬ್ಬರನ ಯಾವ ಥರ ಆಯ್ಕೆ ಮಾಡ್ಕೋಬೇಕು, ಯಾವ ಒಂದು ಸೀಡನ್ನ ಅಂದರೆ ನಾವೇನೋ ಒಂದು ನಾಟಿ ಮಾಡೋದಕ್ಕೆ ಮುಂಚೆ ಯಾವ ಒಂದು ಬೆಳೆ ನಾವು ನಾಟಿ ಮಾಡಿದ್ರೆ ಅದರಲ್ಲಿ ರೇಟ್ ಹೋಗುತ್ತೆ, ಇಲ್ಲ ಬೆಳೆ ಚೆನ್ನಾಗಿ ಬರುತ್ತೆ, ರೋಗ ಇಲ್ದಂಗೆ ಬರ್ತದೆ ಅಂತ ಅನ್ನೋದು ಅದನ್ನು ತಿಳ್ಕೊತಾ ಇರಲಿಲ್ಲ. ಅದಾದಮೇಲೆ ಏನಾಯಿತು ಅಂದರೆ ಹೆಚ್ಚಾಗಿ ಸಾವಯವ ಗೊಬ್ಬರಗಳು ಬಳಸ್ತಾ ಇರಲಿಲ್ಲ, ತಿಪ್ಪೆ ಗೊಬ್ಬರಗಳು. ನಮಗೆ ಆವಾಗ ಗೊತ್ತಿರೋರು ಅವ್ರು ಯಾರು ಲಾರಿ ಅವರು ಒಬ್ಬರಿದ್ದರು. ನಾವೇನು ಮಾಡ್ತಾಯಿದ್ವಿ, ಲಾ ಇದು ಕೋಳಿ ಗೊಬ್ಬರ ಚೀಪು ಅಂತ ಅಂದ್ಬಿಟ್ಟು ಏನು ಮಾಡ್ತಾಯಿದ್ವಿ ಅಂದರೆ ಒಂದು ಲಾರಿ ಎಂಟು ಸಾವಿರಕ್ಕೆ ಬರ್ತಾಯಿತ್ತು. ನಾಲ್ಕು ಲೋ ಲೋಡು ಟ್ಯಾಕ್ಟ್ರ್ ಲೋಡಷ್ಟು ಒಂದು ಲಾರಿಗೆ ಬರ್ತಾಯಿತ್ತು. ನಾವೇನು ಮಾಡ್ತಾಯಿದ್ವಿ ಅಂದರೆ ಎತ್ಕೊಂಡು ಹೋಗಿದ್ದನ್ನು ಹಾಕಿ ಸುರಿದು ಬಿಡ್ತಾಯಿದ್ವಿ. ಅದ್ರ ಜೊತೆಗೆ ನೀರೂ ಕಡಿಮೆ ಇತ್ತು. ಆ ಕೋಳಿ ಗೊಬ್ಬರ ಹಾಕಿರೋದೊಂದು, ಅದ್ರ ಜೊತೆಗೆ ನೀರು ಇಲ್ಲದೆ ಇರೋದೊಂದು. ಬೆಳೆ ಏನಾಗ್ತಾಯಿತ್ತು ಅಂದರೆ ನಾವು ಟೊಮೊಟೊ ಉದಾಹರಣೆಗೆ ಟೊಮೊಟೊ ಬೆಳೆದ್ರೆ ಅದರಲ್ಲಿ ರೋಸು, ಜಾಂಡೀಸು, ಈಗ ಒಳ್ಳೆ ಕಾಯಿಗಳು ಅರ್ಧ ಇದ್ದರೆ ಸೆಕೆಂಡ್ಸ್ ಕಾಯಿಗಳೇ ಅರ್ಧ ಇರ್ತಾಯಿತ್ತು. ಆ ಒಂದು ಹಿಂಸೆ ಬೀಳ್ತಾಯಿದ್ವಿ. ಅದಕ್ಕೆ ಒಂದು ನಾವೇನು ಮಾಡಿದ್ವಿ ಅಂದರೆ ನಮ್ಮ ಮನೆಯಲ್ಲಿ ದನಗಳು ಸ್ವಲ್ಪ ಹೆಚ್ಚಾಗಿ ಮಾಡ್ಕೋಬೇಕು, ಹಸು ಮೇಯಿಸ್ಬೇಕು, ಕುರಿ ಮೇಯಿಸ್ಬೇಕು, ಇವೆಲ್ಲ ಇದ್ದರೆ ನಮ್ಮದೇ ಒಂದು ತಿಪ್ಪೆಯಲ್ಲಿ ಕಸ ಇರ್ತದೆ. ಕಸ ಇದ್ದಂಗೆಲ್ಲ ನಾವು ಹೆಂಗೆ ಬೇಕಂಗೆ ದನಗಳ ದನಗಳಿಗೆ ಮೇವು ಬೆಳ್ಕೊಂಡಂಗೆ ಆಗ್ತದೆ. ಅಲ್ಲಿ ಒಳ್ಳೆ ಗೊಬ್ಬರನೇ ಕೊಟ್ಟು ಗೊಬ್ಬರ ಕೊಟ್ಟಾಗ ಮೇವು ಚೆನ್ನಾಗಿ ಬರ್ತದೆ. ಆ ಮೇವು ಎತ್ಕೊಂಬಂದು ಇಲ್ಲಿ ಹಾಕಿದ್ರೆ ಒಂದಕ್ಕೆ ಎರಡು ಪಟ್ಟು ಗೊಬ್ಬರನೂ ಸಿಗ್ತದೆ ಅನ್ನೋ ಒಂದು ಐಡಿಯಾ ಬಂತು. ಮುಂಚೆ ಎಲ್ಲ ನಾವು ಈಗ ಗೊಬ್ಬರ ಒಂದು ವರ್ಷಕ್ಕೆ ಒಂದು ಸರಿ ಎತ್ತಾಯಿದ್ವು ಅಷ್ಟೇ ತಿಪ್ಪೆಯಲ್ಲೇ. ಈಗ ವರ್ಷದಲ್ಲಿ ಮೂರು ಸರಿ ಎತ್ತಾಯಿದ್ವಿ. ಅದಕ್ಕೆ ಕಾರಣ ಏನು ಅಂದರೆ ಒಂದು ಮೂವತ್ತು ಕುರಿಗಳು ಇಟ್ಕೊಂಡಿದ್ವಿ, ಒಂದೆರಡು ಹಸು ಇದೆ, ಎಮ್ಮೆಗಳು ಒಂದು ಆರು ಇದ್ದಾವೆ. ಕುರಿ ಗೊ ಇದು ಗೊಬ್ಬರದ ಜೊತೆಗೆ ಗ ಗಂಜಳ ಬರುತ್ತಲ್ಲ, ಗಂಜಳನೂ ವೇಸ್ಟ್ ಆಗ್ದಂಗೆ ನೋಡಿಕೊಂಡು ಆ ಗಂಜಳನೂ ಎತ್ಕೊಂಡೋಗಿ ತಿಪ್ಪೆಗೆ ಹಾಕ್ತೀವಿ. ಅದರಿಂದ ಈಗ ಏನಾಗ್ತಾಯಿದೆ ಅಂದರೆ ನಮ್ಮ ಬೆಳೆಗಳು ಮೊದಲು ಇದ್ದಿದ್ದಕ್ಕೂ ಇವಾಗದಕ್ಕೂ ಸಿಕ್ಕಾಪಟ್ಟೆ ಅಜಗಜಾಂತರ ವ್ಯತ್ಯಾಸ ಗೊತ್ತಾಯಿತು. ಅಲ್ಲಿ ಬೆಳೆಗಳಲ್ಲಿ ಒಂದಾದರೆ ಈ ಕುರಿ ತಗೊಳ್ಳಿ, ಈಗ ಕುರಿ ಮೇಕೆ ಇದ್ದರೆ ಮನೆಯಲ್ಲಿ ಒಂಥರ ಕಬ್ಬಿನ ಪೆಟ್ಟಿಗೆಯಲ್ಲಿ ದುಡ್ಡಿದ್ದಂಗೆ. ಯಾವುದೋ ಒಂದು ನಮಗೆ ಕಷ್ಟ ಬಂತು ಅಂತಂದಾಗ ಯಾರೊಬ್ಬರ ಹತ್ರನೂ ಹೋಗಿ ಕೈ ಚಾಚೋ ಒಂದು ಇದಿಲ್ದಿರ ಸ್ವಂತಕ್ಕೆ ನಾನು ನಾನು ಹೆಚ್ಚಾಗಿ ಬಂಡವಾಳ ಹಾಕಿಲ್ಲ. ನಮ್ಮ ಮನೆಯಲ್ಲಿ ಇದ್ದಿದ್ದ ಕುರಿಗಳನ್ನೇ ಅದ್ರ ಜೊತೆ ಮಾರಿಕೊಂಡು ಹೆಣ್ಣು ಕುರಿಗಳು ಒಂದು ಸ್ವಲ್ಪ ಹಾಕ್ಕೊಂಡು ಪೊಟ್ಲಿಗಳು ಒಂದು ಸ್ವಲ್ಪ ಹಾಕ್ಕೊಂಡು ಹೆಚ್ಚಾಗಿ ಇನ್ವೆಸ್ಟ್ ಮಾಡ್ದಿರ ಇರೋದ್ರಲ್ಲಿ ನಾನು ದುಡ್ಡು ಒಂದು ಅಂದರೆ ನಮ್ಮ ಒಂದು ಅಗತ್ಯಕ್ಕೆ ಬೇಕಾದಾಗ ಮಾರ್ಕೊಳ್ಳೋ ಅಂಥ ಒಂದು ಇದನ್ನ ಇಟ್ಕೊಂಡಿದ್ದೀನಿ ಇಲ್ಲೇ. ಅದ್ರ ಜೊತೆಗೆ ಇನ್ನೊಂದೇನು ಅಂದರೆ ಗೊಬ್ಬರಗಳಂತೂ ಸಿಕ್ಕಾಪಟ್ಟೆ ನನಗೆ ಮೊದಲಿಗೆ ಹೋಲ್ಸಿದ್ರೆ ಇವತ್ತಿಗೆ ನನಗೆ ಬೆಳೆಗಳಲ್ಲೂ ಸುಧಾರಣೆ ಕಂಡಿದೆ. ನಮ್ಗೆ ಹೇಳಬೇಕು ಅಂತಂದರೆ ಈ ಹೈನುಗಾರಿಕೆಗಿನ್ನ ನನ್ನ ತೋಟಗಾರಿಕೆ ಬೆಳೆಗಳೇ ಜಾಸ್ತಿ ಇದೆ. ಇನ್ನು ಅದನ್ನು ಲೇಬರ್ ಪ್ರಾಬ್ಲಮ್ ಎಲ್ಲ ಜಾಸ್ತಿ ಆಗಿದೆ. ಹಂಗಾಗಿ ಮುಂದೆ ಮುಂದೆ ಇದನ್ನೇ ಸ್ವಲ್ಪ ಜಾಸ್ತಿ ಸ್ವಲ್ಪ ದೊಡ್ಡದಾಗಿ ಶೆಡ್ ಹಾಕ್ಕೊಂಡು ಸ್ವಲ್ಪ ಕುರಿಗಳು ಜಾಸ್ತಿ ಇಟ್ಕೊಂಡು ಹಸುಗಳು ಸ್ವಲ್ಪ ಜಾಸ್ತಿ ಇಟ್ಕೊಂಡು, ಯಾಕೆಂದರೆ ಹೈನುಗಾರಿಕೆಯಲ್ಲಿರೋ ಆದಾಯ ಯಾವುದ್ರಲ್ಲೂ ಇಲ್ಲ. ಹದಿನೈದು ದಿನದಲ್ಲಿ ಯಾವ ಬೆಳೆಯಲ್ಲೂ ದುಡ್ಡಾಗಲ್ಲ. ಒಂದು ರೇಷ್ಮೆ ಮೇಯಿಸಿದ್ರೂ ಒಂದು ತಿಂಗಳು ಕಾಯಬೇಕು ಅಂಥದ್ದು ಹೈನುಗಾರಿಕೆಯಲ್ಲಿ ಹದಿನೈದು ದಿನಕ್ಕೆ ಒಂದ್ಸರಿ ದುಡ್ಡಾಗತ್ತೆ. ಅಂದರೆ ನಮ್ಮ ಮನೆಯವರೇ ಈಗ ನೋಡಿರಿ, ನಾವು ಬರೀ ಮೇವು ತೊಗೊಂಬಂದು ನಾವು ಹಾಕೋದಷ್ಟೇ ಜವಾಬ್ದಾರಿ. ನಮ್ಮಮ್ಮ ಇರೋದನ್ನ ಮೇವು ಹಾಕ್ಕೊಂಡು ಮೇವು ಮಿಷಿನ್ಗೆ ಹಾಕ್ಕೊಂಡು ಅದನ್ನ ಟೈಮ್ ನೀರಿಟ್ಕೊಂಡು ಎಲ್ಲ ಮಾಡ್ಕೋತಾರೆ. ನಮಗಿನ್ನ ಈಗ ಮನೆಯಲ್ಲಿ ಯಜಮಾನ್ರಿಗೆ ಒಳ್ಳೆ ಅನುಕೂಲ ಇರ್ತದೆ, ಅವ್ರಿಗೂ ಒಂದು ಕೆಲಸ ಇದ್ದಂಗೆ ಇರ್ತದೆ, ಅದ್ರ ಜೊತೆಗೆ ನಮ್ಮ ಮನೆಗೂ ಆದಾಯ ಇದ್ದಂಗೆ ಇರ್ತದೆ. ವರ್ಷ ಪೂರ್ತಿ ಎಮ್ಮೆಗಳು ಆರಿರೋದ್ರಿಂದ ನಮ್ಮ ಮನೆಗೆ ಬಿಟ್ಟು ಇನ್ನು ಡೈರಿಗೂ ಹಾಕ್ಕೋತೀವಿ, ಅದು ಅದರಲ್ಲೂ ಆದಾಯ ಇದೆ. ಅದ್ರ ಜೊತೆಗೆ ಇನ್ನೊಂದು ಮೇಕೆ ಮೇಕೆಗಳು ಇದೆ. ಈಗ ಬೇವಿನ ಮರಗಳೊಂದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ಬೇವಿನ ಮರಗಳು ನಾಟಿ ಮಾಡ್ಕೊಂಡಿದ್ವಿ ಬಾರ್ಡ್ರಲ್ಲಿ. ಸೀಮೆ ಹುಲ್ಲು ನಾಟಿ ಮಾಡ್ಕೊಂಡಿದ್ವಿ, ಜೋಳ ನಾಟಿ ಮಾಡ್ಕೊಂಡಿದ್ವಿ. ಈಗ ಅವು ಏನೇ ನಾವು ತಂದು ಹಾಕಿದ್ರು ಅದ್ರ ನಾಲ್ಕು ಪಟ್ಟು ಗೊಬ್ಬರದಷ್ಟು ನಮಗೆ ವಾಪಸ್ ಬರ್ತದೆ. ಯಾಕೆಂದರೆ ಗೊಬ್ಬರದ ಮುಖಾಂತರ ನಾವು ಅಲ್ಲೇನೇ ಖರ್ಚು ಮಾಡಿದ್ರು ಗೊಬ್ಬರದ ಮುಖಾಂತರ ಎಲ್ಲ ಬರ್ತದೆ. ಅದ್ರ ಜೊತೆ ಈಗ ಜೋಳ ಹಾಕ್ತೀವಿ ಮೇವಿಗೆ ಕುರಿಗಳಿಗೆ, ಮತ್ತು ಅದು ಫೀಡ್ ಹಾಕ್ತೀವಿ, ಹುರುಳಿ ಹಾಕ್ತೀವಿ. ಇವೆಲ್ಲ ನಾವು ಏನೇ ಹಾಕೋದು ನಮಗೇನು ಅಂದರೆ ಆ ಗೊಬ್ಬರ ಬೇರೆ ನಾವು ಕೊಂಡ್ಕೊಂಬರೋ ಗೊಬ್ಬರಗಳು ಅಷ್ಟು ಚೆನ್ನಾಗಿರಲ್ಲ. ನಾನು ಅವಾಗಲೇ ಹೇಳ್ದಂಗೆ ಕೋಳಿ ಗೊಬ್ಬರದ್ರಲ್ಲೂ ಅಷ್ಟೊಂದು ಈಟು ಜಾಸ್ತಿ ಅದು ಅದು ಇರಲ್ಲ. ನಮ್ಮ ಗೊಬ್ಬರಗಳು ಈಗ ನಾವು ಮನೆಯಲ್ಲಿ ಯಾವಾಗ ಕುರಿಗಳು ಮೇಯ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ನೋ, ಎಮ್ಮೆಗಳು ಜಾಸ್ತಿ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದ್ನೋ, ಹಸುಗಳು ಯಾವಾಗ ಜಾಸ್ತಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ನೋ, ಅವತ್ತಿನ ದಿನದಿಂದ ಎರಡು ಸಾವಿರದ ಹದಿನಾಲ್ಕರಿಂದ ನಾನು ಸಿಕ್ಕಾಪಟ್ಟೆ ಬೆಳೆಗಳಲ್ಲೂ ಚೇಂಜಸ್ ಕಾಣಿಸ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನು ಅಂತಂದರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ನನಗೆ ಈ ಹೈನುಗಾರಿಕೆ ಬಗ್ಗೆ ಮತ್ತು ಈ ಸಮಗ್ರ ಕೃಷಿ ಬಗ್ಗೆ ಎಲ್ಲ ಸ್ವಲ್ಪ ಮಾಹಿತಿ ಬರಬೇಕು ಅಂತಂದರೆ ನನಗೆ ಆಸಕ್ತಿ ಅಷ್ಟೊಂದು ಗೊ ಗೊತ್ತಿರಲಿಲ್ಲ ಮುಂಚೆ, ಅಷ್ಟು ಐಡಿಯಾ ಇರಲಿಲ್ಲ. ಕೃಷಿ ವಿಜ್ಞಾನ ಕೇಂದ್ರದಿಂದ ಅಂದರೆ ಚಿಂತಾಮಣಿ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕಲ್ಲಿ ಚಿಂತಾಮಣಿ ಒಂದು ಸರಹದ್ದಲ್ಲಿ ಬರೋ ಅಂಥದ್ದು ಕೃಷಿ ವಿಜ್ಞಾನ ಕೇಂದ್ರ ಅಂತಿದೆ ಇಲ್ಲಿ. ಅಲ್ಲೇನಾಯಿತು ಅಂದರೆ I F S scheme ಅಂತ ಬಂತು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಮಾದರಿ ರೈತರ ಥರ ನಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ಹದಿನಾಲ್ಕು ಜನ ರೈತರನ್ನ ಸೆಲೆಕ್ಟ್ ಮಾಡಿಕೊಂಡ್ರು. ಅದರಲ್ಲಿ ಹದಿನಾಲ್ಕು ಜನದಲ್ಲಿ ನಾನು ಒಬ್ಬ ಇದ್ದೆ. ಆ ಒಂದು ಟೈಮಲ್ಲಿ ಏನಾಯಿತು ಅಂದರೆ ನಮಗೆ ಕೆಲವೊಂದು ತರಬೇತಿ ಕೇಂದ್ರಗಳನ್ನ ನಡೆಸ್ಕೊಟ್ರು. I F S ಯಾರು ಸ್ಕೀಮಲ್ಲಿದ್ದಾರೋ ಅವ್ರಿಗೆ ಒಂದು ನಲ್ವತ್ತೈವತ್ತು ಸಾವಿರದಷ್ಟು ಅನುಕೂಲಗಳನ್ನು ಕೊ ಮಾಡಿಸ್ಕೊಟ್ಟು, ಅಂದರೆ ಅನುಕೂಲ ಅಂದರೆ ಹಂದಿಗಳು ಕೊಟ್ಟಿದ್ದಾರೆ ಆ ಟೈಮಲ್ಲಿ, ಕೋಳಿಗಳು ಕೊಟ್ಟರು, ಗಿರಿರಾಜ ಕೋಳಿ. ಅದೇ ಕೋಳಿಗಳು ಇವತ್ತು ನಮ್ಮ ಮನೆಯಲ್ಲಿ ಹತ್ರ ಹತ್ರ ಒಂದು ಐವತ್ತು ಕೋಳಿ ಕೋಳಿಗಳವರೆಗೂ ಇದ್ದಾವೆ. ಮತ್ತು ಮೀನುಗಾರಿಕೆ ಬಗ್ಗೆ ಟ್ರೈನಿಂಗ್ ಕೊಟ್ಟರು. ಹಸುಗಳು ಯಾವ ಥರ ಸಾಕಬೇಕು, ಕುರಿಗಳನ್ನ ಯಾವ ಥರ ಸಾಕಬೇಕು ಅನ್ನೋ ಒಂದು ಎಲ್ಲ ಮನವರಿಕೆ ಮಾಡಿಕೊಟ್ರು. ಅದ್ರ ಜೊತೆಗೆ ಪ್ರತಿಯೊಂದು ಅಷ್ಟೇ ಈಗ ಬೆಳೆಗಳ ಬಗ್ಗೆ ಎಲ್ಲ ಐಡಿಯಾ ಕೊಟ್ಟರು. ಆ ಒಂದು ಇದು ಕೊಟ್ಟ ಮೇಲೆ ಸಮಗ್ರ ಕೃಷಿ ಮೇಲೆ ನಾನು ಇದಿಟ್ಕೊಂಡು ಈಗ ಎರೆಹುಳು ತೊಟ್ಟೆ ಒಂದು ಮಾಡ್ಕೊಂಡಿದ್ದೀನಿ. ಇದೆಲ್ಲ ಆದಮೇಲೆ ಇನ್ನೂ ಒಂದು ಹೆಜ್ಜೆ ಮುಂದಕ್ಕೋಗಿ ಈಗ ನಮ್ಮ ಒಂದು ಕೋಲಾರ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕಲ್ಲಿ ಬ ಬರ ನೀರಿಗೆ ಸಿಕ್ಕಾಪಟ್ಟೆ ಕ ಸಮಸ್ಯೆ ಇದೆ. ಹಂಗಾಗಿ ಏನು ಮಾಡಿದ್ವಿ ಅಂದರೆ ಈಗ ಬರೀ ನೀರನ್ನೇ ನಂಬ್ಕೊಂಡ್ರೆ, ಬೆಳೆಗಳನ್ನೇ ನಂಬ್ಕೊಂಡ್ರೆ ಆಗಲ್ಲ ಅಂದ್ಬಿಟ್ಟು ಆ ಬೆಳೆಗಳ ಜೊತೆಗೆ ಅದರ ಪರಾಗಸ್ಪರ್ಶಕ್ಕೆ ಜೇನಾಗತ್ತೆ ಅನ್ನೋ ಒಂದು ಎರಡು ಬಾಕ್ಸ್ ನಮಗೆ ಕೊಟ್ಟರು. ಆ ಜೇನನ್ನು ಇವಾಗ ಒಂದು ಕಸುಬಾಗಿ ಇಟ್ಕೊಂಡು ಅದರಲ್ಲಿ ವಿಭಜನೆ ಮಾಡೋದು ಅಂದರೆ ನಾನು ತುಪ್ಪಕ್ಕೆ ಇದು ಹೆಚ್ಚಾಗಿ ಆಸಕ್ತಿ ಕೊಡೋಲ್ಲ, ತುಪ್ಪದ ಬಾಕ್ಸ್ ಮೇಲೆ ಇಡಲ್ಲ. ಮೇಲೆ ಇದು ಎಂಟು ಬಾಕ್ಸ್ ತುಂಬ್ತಾ ಇದ್ದಂಗೆ ಅದರಲ್ಲಿ ಒಂದು ನಾಲ್ಕು ಫ್ರೇಮ್ ತೆಗೆದುಬಿಟ್ಟು ಆ ನಾಲ್ಕು ಫ್ರೇಮ್ನ ಇನ್ನೊಂದು ಚಿಕ್ಕ ಬಾಕ್ಸಲ್ಲಿ ಹಾಕಿ ಅದರಲ್ಲಿ ರಾಣಿ ಜೇನು ಬರೋ ಥರ ನೋಡಿಕೊಂಡು ಆ ರಾಣಿ ಜೇನು ಬಂದಮೇಲೆ ಅದರಲ್ಲಿ ಹೊಸ ಎರೆ ಇಟ್ಟಿದೆಯಾ ಇಲ್ಲ ನೋಡಿಕೊಂಡು ಮರಿ ಮೊಟ್ಟೆ ಇಡೋದಕ್ಕೆ ಸ್ಟಾರ್ಟ್ ಮಾಡಿದರೆ ಮಾತ್ರನೇ ಸೆಲ್ಲಿಂಗ್ ಮಾಡ್ತಾಯಿದ್ದೀನಿ. ಈ ಒಂದು ಪದ್ಧತಿನ ಅಳವಡಿಸ್ಕೊಳ್ಳೋದಕ್ಕೆ ಕಾರಣ ಏನು ಅಂತಂದರೆ ನಮ್ಮ head of the K V K Chintamani ಅವರು, ಮಂಜುನಾಥ್ ಸರ್ ಅವ್ರು ಬಂದಮೇಲೆ ಸುಮಾರು ಅಂದರೆ ಒಂದು ಇಪ್ಪತ್ತೈದು ದಿನದ ಒಂದು ಪ್ರೋಗ್ರಾಮ್ ನಡೆಸ್ಕೊಟ್ರು ಜೇನು ಕೃಷಿ ಬಗ್ಗೆ. ಅದಾದಮೇಲೆ ಎಂಟು ದಿನದ ಒಂದು ಪ್ರೋಗ್ರಾಮ್ ನಡೆಸಿದ್ದಾರೆ, ಮೂರು ದಿನದ ಒಂದು ಎರಡು ಪ್ರೋಗ್ರಾಮ್ ನಡೆಸಿದ್ರು. ನಾನು ಜೇನದ ಮಾತ್ರನೂ ತಪ್ಸ್ಕೊತಾ ಇರಲಿಲ್ಲ ಕ್ಲಾಸ್ಗೆ. ಅದಕ್ಕೆ ಹೋಗಿದ್ದಕ್ಕೆ ಈಗ ನಾನು ಯಾವ ಥರ ಮಲ್ಟಿಪಲ್ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು, ಅದ್ರ ಜೊತೆಗೆ ರಾಣಿ ಯಾವ ಥರ ಇರುತ್ತೆ, ಆ ರಾಣಿ ಕಣ ಹೆಂಗೆ ಆಚೆಗೆ ಬಂದಿರ್ತದೆ, ಅದು ಯಾವ ಥರ ಆಚೆಗೆ ಬಂದರೆ ರಾಣಿ ಆಗಿದೆ ಅಂತ ಗೊತ್ತಾಗ್ತದೆ ಅಂತ ಎಲ್ಲ ತಿಳ್ಕೊಂಡು ಈಗ ನಂದು ಅದೇ ಒಂದು ಬಿಸ್ನೆಸ್ ಮಾಡ್ಕೊಂಡು ಈಗ ಒಂದು ಹೊಸ ಬಾಕ್ಸ್ ತೊಗೊಂಬರ್ತೀನಿ. ಇರೋ ಕಾಲೋನಿಯಲ್ಲೇ ಡಿವೈಡ್ ಮಾಡಿ ಆ ಕಾಲೋನಿ ಒಂದು ಕಾಲೋನಿಗೆ ಎರಡು ಸಾವಿರ ರೂಪಾಯಿ ಲೆಕ್ಕದಲ್ಲಿ ತೊಗೊತೀನಿ. ಹೊಸ ಬಾಕ್ಸ್ಗೆ ಅವರು ಎರಡು ಸಾವಿರದ ಎಂಟುನೂರು ರೂಪಾಯಿ ಕೊಡ್ತಾರೆ. ಅದು ಒಂದು ಇನ್ನೂರು ರೂಪಾಯಿ ನಾನು ಇಟ್ಕೊಂಡು ಈಗ ಹತ್ರ ಹತ್ರ ನಾಲ್ಕು ಸಾವಿರವರೆಗೂ ನಾವು ಮಾರಾಟ ಮಾಡ್ತಾಯಿದ್ದೇನೆ. ಈಗ ಹತ್ರ ಹತ್ರ ಒಂದು ಆರು ತಿಂಗಳಿಂದ ನಾನು ಈ ಬರೀ ಈ ಆರು ತಿಂಗಳಿಂದ ಈಚೆಗೆ ನನಗೆ ಗೊತ್ತಿದ್ದಂಗೆ ಒಂದು ಅರವತ್ತು ಸಾವಿರದವರೆಗೂ ಮಾಡ್ಕೊಂಡಿದ್ದೀನಿ. ಯಾಕೆ ಒಂದು ಮೂವತ್ತು ಸಾವಿರ ಮೂವತ್ತು ಬಾಕ್ಸ್ವರೆಗೂ ನಾನು ಸೆಲ್ ಮಾಡಿದ್ದೀನಿ. ಅಂದರೆ ಕಾಲೋನಿ ಸಮೇತ ಒಂದು ಸಂಸಾರದ ಸಮೇತ ಮೂವತ್ತು ಬಾಕ್ಸ್ವರೆಗೂ ಸೆಲ್ ಮಾಡಿದ್ದೀನಿ. ಅದರಲ್ಲಿ ನನಗೆ ಲಾಭ ಬಂದಿರೋದೇ ಅರವತ್ತು ಸಾವಿರ ಬಂದಿದೆ ಈ ಒಂದು ಕಾಲೋನಿಯಲ್ಲಿ ಈ ಥರ. ಅದ್ರ ಜೊತೆಗೆ ಏನು ಅಂದರೆ ನಮ್ಮ ಊರಲ್ಲಿ ಸ್ವಲ್ಪ ಮನೆ ಹತ್ರನೇ ಇಟ್ಕೊಂಡಿದ್ದೀನಿ. ಯಾಕೆಂದರೆ ತೋಟದ ಹತ್ರ ಔಷಧಿಗಳು ಜಾಸ್ತಿ ಹೊಡಿತಾರೆ ಬೇಸಿಗೆಯಲ್ಲೆಲ್ಲ. ನಮ್ಮೂರ ಹತ್ರ ಔಷಧಿಗಳು ಹೊಡೆಯೋದು ಜಾಸ್ತಿ. ಊರ ಹತ್ರ ತೆಂಗಿನ ಮರಗಳು ಪ್ರತಿಯೊಬ್ಬರು ಮನೆಗೆ ಒಂದೊಂದು ಥರ ನಾಟಿ ಮಾಡಿರ್ತಾರೆ. ನಿರಂತರವಾಗಿ ತುಪ್ಪ ಸಿಗ್ತದೆ, ಪರಾಗ ಸಿಗ್ತದೆ. ಅದಕ್ಕೆ ಇಲ್ಲಿ ಮಲ್ಟಿಪಲ್ಲು ಚೆನ್ನಾಗಿ ಆಗ್ತಾಯಿದೆ. ಹಂಗಾಗಿ ತೋಟಕ್ಕಿಂತ ಮನೆ ಹತ್ರನೇ ಜಾಸ್ತಿ ಇಟ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಬಳ್ಳಾರಿ ಈ ಕಡೆ ಸುಮಾರು ನಮ್ಮ ಒಂದು ರಾಜ್ಯದಾದ್ಯಂತ ಒಂದು ಏನಿಲ್ಲ ಅಂದರೂ ಒಂದು ಏಳೆಂಟು ಡಿಸ್ಟಿಕ್ಗೆ ಸಿಕ್ಕಾಪಟ್ಟೆ ಒಂದು ಐವತ್ತು ಅರವತ್ತು ಜನದವರೆಗೂ ನಾನು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀನಿ ಜೇನು ಬಾಕ್ಸು. ಇನ್ನೂ ನನಗೆ ಎಷ್ಟು ವೇಕೆನ್ಸಿ ಇದೆ ಅಂತಂದರೆ ಇವತ್ತು ನಾನು ಒಂದು ಹತ್ತು ಹತ್ತರಿಂದ ಒಂದು ಹದಿನೈದರಿಂದ ಇಪ್ಪತ್ತು ಬಾಕ್ಸ್ವರೆಗೂ ಕೂಡ ಒಂದು ಇಂಡೆಂಟ್ ಇದೆ. ಆ ಒಂದು ಇದಕ್ಕೆ ನಾನು ಶುಗರ್ ಸಿರಪ್ ಎಲ್ಲ ಕೊಟ್ಕೊಂಡು ಸ್ವಲ್ಪ ನಾನು ಅದಕ್ಕೆ ಕಾಯ್ದಂಗೆ ಸಿರಪ್ ಕೊಡಬೇಕು ಅದಕ್ಕೆ. ಯಾಕೆಂದರೆ ಚೆನ್ನಾಗಿ ಮಲ್ಟಿಪಲ್ ಆಗಬೇಕು ಅಂತಂದರೆ ಶುಗರ್ ಸಿರಪ್ ಕೊಡಬೇಕು. ಶುಗರ್ ಸಿರಪ್ ಅಂತಂದರೆ ಈಗ ಒಂದು ಕೆ ಜಿ ಮೇಣ ಅದು ಜೇನು ಉತ್ಪತ್ತಿ ಮಾಡಬೇಕು ಅಂದರೆ ಎಂಟು ಕೆ ಜಿ ತುಪ್ಪ ಕುಡಿಬೇಕು. ಹಂಗಾಗಿ ತುಪ್ಪನೇ ಸಿಗದಿದ್ದ ಟೈಮಲ್ಲಿ ನಾವೇನು ಮಾಡಬೇಕು ಅಂದರೆ ಈ ಥರ ಅಂದರೆ ವಾರಕ್ಕೆ ಒಂದು ಮೂರು ಟೈಮು ಥರ ಶುಗರ್ ಸಿರಪ್ಪನ್ನು ಮಾಡಿ ಕೊಡ್ತಾಯಿದ್ದೆ. ಯಾವಾಗ ಸಿರಪ್ ಶುಗರ್ ಸಿರಪ್ ಮಾಡಿಕೊಡ್ತಾಯಿದ್ನಿ ಇಂಪ್ರೂವ್ಮೆಂಟೂ ಚೆನ್ನಾಗೇ ಆಯಿತು. ಈಗ ಒಂದು ಬಾಕ್ಸಲ್ಲಿ ಏನಿಲ್ಲ ಅಂದರೆ ಒಂದು ಏಳರಿಂದ ಎಂಟೆಂಟು ಬಾಕ್ಸ್ವರೆಗೂ ಮಾಡಿದ್ದೀನಿ ನಾನು. ಅದ್ರ ಜೊತೆಗೆ ನಾವೇನು ಅಂದರೆ ಈ ಬರೀ ಮೇವಿಂದು ಈಗ ವರ್ಷದಿಂದ ವರ್ಷಕ್ಕೆ ಮೇವಿನ ತಿಂಡಿಗಳು ಜಾಸ್ತಿ ಆಗ್ತದೆ. ಈಗ ಪೀಡ್ ಇರ್ಬೋದು, ಬೂಸ ಇರ್ಬೋದು, ಅವೆಲ್ಲ ರೇಟ್ ರೈಸ್ ಆಗ್ತಾಯಿದೆ. ಅದಕ್ಕೇನು ಮಾಡಿದ್ವಿ ಅಂದರೆ ನಮಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೃಷಿ ವಿಜ್ಞಾನ ಕೇಂದ್ರದಿಂದ ಒಂದೆರಡು ತೊಟ್ಟಿನೂ ಮತ್ತು ಒಂದು ಸ್ವಲ್ಪ ಅಜೋಲ ಶಾಂಪಲ್ಗೆ ಅಂತ ಕೊಟ್ಟರು ಮಾಡಿ ಅಂತ. ಮತ್ತು ಅವತ್ತಿನಿಂದ ಸ್ವಲ್ಪ ಹಾಕಿ ನೋಡಿದೆ, ಅದು ಅಜೋಲ ಹಾಕ್ದಾಗಿಂದ ಹಾಲಲ್ಲಿನೂ ಫ್ಯಾಟ್ ಜಾಸ್ತಿ ಆಗೋಕ್ಕೆ ಹಿಡೀತು. ಮತ್ತು ಕಟ್ಟದೇ ಇರೋ ಹಸು ಎಮ್ಮೆಗಳೆಲ್ಲ ಕಟ್ಟೋದಕ್ಕೆ ಹಿಡಿದ್ವು. ಮತ್ತು ಹಂಗೆ ಡೆವಲಪ್ಮೆಂಟೂ ಚೆನ್ನಾಗಿದೆ. ಮತ್ತು ಇದು ಅಂದರೆ ಕಡಿಮೆ ದುಡ್ಡಲ್ಲಿ ಒಳ್ಳೆ ಪ್ರೋಟೀನ್ ಇರೋಂಥ ಒಂದು ಮೇವು ಅಂತ ಗೊತ್ತಾಯ್ತು ಅಜೋಲ. ಹಂಗಾಗಿ ಅಜೋಲನ ಬೆಳ್ಕೊತಾ ಇದ್ದೀನಿ. ಮತ್ತು ಇನ್ನೊಂದೇನೆಂದರೆ ಜೇನು ವಿಷಯಕ್ಕೆ ಬಂದರೆ ಮೊಸರು ಜೇನು ಅಂತಿದೆ ನನ್ನ ಹತ್ರ ಒಂದು ಎರಡು ಮೂರು ಬಾಕ್ಸ್ ಇದೆ. ಆ ಮೊಸರು ಜೇನು ಏನು ಅಂದರೆ ಅದಕ್ಕಿರೋ ಒಂದು ಬೆಲೆ ತುಪ್ಪ, ಅದ್ರ ತುಪ್ಪಕ್ಕಿರೋ ಬೆಲೆ ಯಾವುದೇ ಒಂದು ಜೇನುತುಪ್ಪಕ್ಕೂ ಇಲ್ಲ. ಏಕೆಂದರೆ ಆ ಮೊಸರು ಜೇನು ಬಂದು ಚಿಕ್ಕದಾಗಿರ್ತವೆ, ಅಂದರೆ ನಮ್ಮ ಗೋಡೆಗಳಲ್ಲೆಲ್ಲ ಕಟ್ತವೆ ಮೊಸರು ಜೇನು. ಎಲ್ರಿಗೂ ಗೊತ್ತಿರೋ ಅಂಥದ್ದು ಅದು, ಕೆಲವ್ರು ನೋಡಿರ್ತಾರೆ, ಕೆಲವ್ರು ನೋಡಿರಲ್ಲ ಅಷ್ಟೇ. ಅದರಲ್ಲಿರೋಂಥ ಆ ತುಪ್ಪದಲ್ಲಿರೋಂಥ ಉಪಯೋಗ ಯಾವ ತುಪ್ಪಕ್ಕೂ ಇಲ್ಲ. ಏಕೆಂದರೆ ಆ ಮೊಸರು ಜೇನೆಲ್ಲ ಈಗ ಮೆಡಿಸಿನ್ನು ಗಿಡಗಳಿರ್ತವೆ ಅಂದ್ಕೊಳ್ಳಿ, ಅಂದರೆ ಈ ಔಷಧಿ ಗಿಡಗಳು, ಔಷಧಿ ಗಿಡಗಳೆಲ್ಲ ಹೂವು ಯಾವುದೊಂದು ಕಾರಣಕ್ಕೂ ದಪ್ಪಕ್ಕೆ ಬರೋಲ್ಲ, ಎಲ್ಲ ಚಿಕ್ಕ ಚಿಕ್ಕದಾಗಿ ಬರ್ತದೆ. ಈ ತುಳಸಿ ಇರ್ಬೋದು, ಇನ್ನು ಕೆಲವು ಕೆಲವು ಎಲ್ಲ ಈ ಔಷಧಿ ಸಸ್ಯಗಳೇನಿರ್ತಾವೋ ಅವೆಲ್ಲ ಚಿಕ್ಕದಾಗಿ ಬರ್ತವೆ ಹೂವು. ಆ ಚಿಕ್ಕದಾಗಿರೋದ್ರಿಂದ ನಮ್ಮ ಮಾಮೂಲಿ ತುಡುವೆ ಜೇನು ಇರ್ಬೋದು, ಇಲ್ಲಾಂದರೆ ನಮ್ಮ ಒಂದು ದೊಡ್ಡ ಜೇನು ಇರ್ಬೋದು, ಇಲ್ಲ ಕೋಲ್ ಜೇನು ಇರ್ಬೋದು, ಅವೆಲ್ಲ ಆ ಹೂವು ಒಳಗಡೆ ಹೋಗೋದಕ್ಕಾಗಲ್ಲ. ಅದಕ್ಕೇನಾಗ್ತದೆ ಅಂದರೆ ಈ ಇದೇ ಈ ಮೊಸರು ಜೇನು ಆ ಹೂವಲ್ಲಿ ಅಂದರೆ ಔಷಧಿ ಇರೋ ಪ್ರಮಾಣ ಇದು ಅಂದರೆ ಔಷಧಿ ಇರೋಂಥ ಹೂವಲ್ಲೂ ಹೋಗಿ ತೊಗೊಂಬರೋ ಅಂಥ ಶಕ್ತಿ ಈ ಮೊಸರು ಜೇನಲ್ಲಿರ್ತದೆ. ಇದು ಈ ಕೇರಳದಲ್ಲೆಲ್ಲ ಜಾಸ್ತಿ ಬಳಸ್ತಾ ಇದ್ದಾರೆ ಈ ಈ ಒಂದು ಜೇನೇ ಹೆಚ್ಚಾಗಿ ಸಾಕ್ತಾ ಇರೋದು. ಈಗ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಕೆ ವಿ ಕೆಯಲ್ಲಿ ಇವರು ಕಾಲೇಜಲ್ಲಿ ಪ್ರ ಇದು ಒಬ್ಬ ಪ್ರೊಫೆಸರ್ ಇದ್ದಾರೆ, ನರಸರೆಡ್ಡಿ ಸರ್ ಅಂತ, ಎಂಟ ಎಂಟಮಾಲಜಿಸ್ಟು. ಅವ್ರ ಮುಖಾಂತರ ಅವ್ರಿಗೆ ಹೇಳಿ ನಾನು ತರಿಸ್ಕೊಂಡೆ ಎರಡು ಬಾಕ್ಸು ಮಡಿಕೇರಿಯಿಂದ. ಅದು ಒಳ್ಳೆಯ ಉಪಯೋಗ ಇದೆ. ನಾವು ಬೇಕಾದರೆ ನೀವು ಆ ಬಾಕ್ಸ್ ಕಾಸ್ಟ್ ಬಂದು ಒಂಬೈನೂರು ರೂಪಾಯಿ ಇದೆ. ಆ ಬಾಕ್ಸಲ್ಲೇ ಮೇಯಿಸ್ಬೇಕು ಅಂತೇನಿಲ್ಲ. ಈ ಬ ಬಿದಿರು ಬೊಂಬು ಬರುತ್ತಲ್ಲ, ಆ ಬಿದಿರು ಬೊಂಬನ್ನ ಎರಡು ಸೆಂಟ್ರಿಗೆ ಎರಡು ಭಾಗ ಮಾಡಿ ಸೆಂಟ್ರಲ್ಲಿ ಅದನ್ನ ಒಂಚೂರು ಎತ್ತಿ ಹಾಕ್ಬಿಟ್ರು ಅಲ್ಲೇ ಒಂದು ಕಾಲೋನಿ ರೆಡಿ ಆಗ್ತದೆ. ಅಂದರೆ ಈ ನಮ್ಮ ತುಡುವೆ ಜೇನಿಗಾದರೂ ಈ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಜಾಸ್ತಿ, ಮೇಂಟೆನೆನ್ಸು ಜಾಸ್ತಿನೇ. ಯಾಕೆ ಅದೆಲ್ಲ ಕ್ಲೀನ್ ಮಾಡಬೇಕು ಕೆಳಗಡೆ ತುಡುವೆ ಜೇನ್ದು ಹದಿನೈದು ದಿನಕ್ಕೆ ಒಂದು ಸರಿ ಬಾಟಮ್ ಬೋರ್ಡೆಲ್ಲ ಕ್ಲೀನ್ ಮಾಡಬೇಕು. ಮತ್ತು ಇದು ಎರೆಗಳು ಏನಾಗಿದೆ ಏನಂತ ಗಮನಿಸ್ತಾ ಇರಬೇಕು. ಆದರೆ ಇದನ್ನೇನು ಮಾಡೋಂಗಿಲ್ಲ, ಅದ್ರ ಪಾಡ್ಗೆ ಅದು ಒಂಚೂರು ಎತ್ತಾಕ್ಬಿಟ್ರೆ ಅದೇ ಕಾಲೋನಿ ದೊಡ್ಡದಾಗ್ತಾ ಇರ್ತದೆ. ಇದ್ರದ್ದು ಬೆಲೆ ಬಂದು ಅವ್ರು ಹೇಳೋದೇ ಎರಡು ಸಾವಿರ ಹೇಳ್ತಾರೆ ಅಂಗಡಿಗಳವರು. ಆದರೆ ನಾವು ಸ್ವಂತ ಬೆಳೆದು ನಾವು ಚೆನ್ನಾಗಿರೋ ಕ್ವಾಲಿಟಿ ಕೊಡ್ತೀವಿ ಅಂದರೆ ನಾಲ್ಕು ಸಾವಿರವರೆಗೂ ಇದೆ ಅದು ತುಪ್ಪದ ರೇಟು. ಈ ಥರ ಪ್ರತಿಯೊಬ್ಬರು ಬರೀ ನಾವು ನಮಗೆ ನೀರಿಲ್ಲ, ನಮಗೆ ಬೆ ವ್ಯವಸಾಯ ಮಾಡೋದಕ್ಕೆ ಕೂಲಿ ಆಳುಗಳು ಸಿಗಲ್ಲ ಅಂತನ್ನೋರು ರಿಸ್ಕ್ ಇಲ್ದಂಗೆ ಕುರಿಗಳು ಮೇಯಿಸ್ಕೋಬೋದು. ಮನೆಯಲ್ಲಿ ಏನೋ ಒಂದು ಸ್ವಲ್ಪ ಬೇವಿನ ಮರಗಳು, ಇಲ್ಲಾಂದರೆ ಅಗಸೆ ಮರಗಳು, ಇಲ್ಲಾಂದರೆ ಇದು ಈ ಸಬಾಬ್ ಹುಲ್ಲು, ಸೀಮೆ ಹುಲ್ಲು, ಈ ಥರ ಗೆನ್ಮೆಗಳಲ್ಲಿ ನಾಟಿ ಮಾಡಿಕೊಂಡ್ರು ಏನಿಲ್ಲ, ಮನೆಗೆ ಒಂದು ಎಕರೆ ಜಮೀನು ಇರೋರು ಕೂಡ ಒಂದು ಐವತ್ತರಿಂದ ಅರವತ್ತು ಕುರಿ ಇಟ್ಕೋಬೋದು. ಅದ್ರ ಜೊತೆಗೆ ಒಂದು ಎಮ್ಮೆಗಳು, ಹಸುಗಳು ಎಲ್ಲ ಆರಾಮ ಮನೆಗೆ ಮನೆಯಲ್ಲಿ ಮಾಡೋರಿದ್ದಾಗ ನಮಗೆ ಸಾವಯವ ಸಾವಯವ ಅಂತಾರಲ್ಲ, ಸಾವಯವ ನಮ್ಮ ಮನೆಯಿಂದ ಸ್ಟಾರ್ಟಾಗಿ ನಮಗೆ ಮತ್ತು ತಿಪ್ಪೆಯಲ್ಲಿ ಸಗಣಿ ಇದ್ರೇ ಸಾವಯವ ಆಗೋದು. ಬೇರೆ ಕಡೆಯಿಂದನೇ ಯಾವಾಗಲೂ ತಂದು ಮಾಡಬೇಕಂದ್ರೆ ಈಗ ನಾಲ್ಕು ಸಾವಿರ ಆಗಿದೆ ಒಂದು ಲೋಡು ಗೊಬ್ಬರ ಬಂದು, ತಿಪ್ಪೆ ಗೊಬ್ಬರ. ಮುಂದೆ ಮುಂದೆ ಅದು ಇನ್ನೆಷ್ಟಕ್ಕೆ ಹೋಗುತ್ತೆ ಹೇಳೋದಕ್ಕಾಗಲ್ಲ. ಹಂಗಾಗಿ ಪ್ರತಿಯೊಬ್ಬರೂ ಸ್ವಲ್ಪ ಹೆಚ್ಚು ಕಮ್ಮಿ ಹೈನುಗಾರಿಕೆಯನ್ನು ಡೆವಲಪ್ ಮಾಡಿ ಆಮೇಲೆ ಕೃಷಿ ಕಡೆ ಒಲವು ಕೊಡೋದು ಒಳ್ಳೆಯದು. ನಾನು ಮೊದಲು ಈ ಕುರಿ ಶೆಡ್ ಮಾಡ್ಕೊಂಡಿದ್ದು ನಾನೇ. ಅದಕ್ಕೆ ಕಾರಣ ಏನು ಅಂತಂದರೆ, ಮುಂಚೆ ಒಬ್ಬ ಕೂಲಿ ಆಳನ್ನ ಕೊಟ್ಟು ಕಳಿಸ್ತಾಯಿದ್ವಿ. ಅವ್ರ ಕುರಿಗಳ ಜೊತೇಲಿ ಅವರು ಹೊಡ್ಕೊಂಡು ಹೋಗ್ತಾಯಿದ್ರು. ಅವ್ರಿಗೆ ಏನಾಯಿತು ಅಂದರೆ, ಆಳೆ ಇದು ಅಂದರೆ ನನಗೆ ನೋಡ್ಕೊಳ್ಳೋದಕ್ಕಾಗಲ್ಲ, ಈಗೆಲ್ಲ ತೋಪುಗಳು ಮಾಡಿಬಿಟ್ಟಿದ್ದಾರೆ, ಹಂಗಾಗಿ ಬೈತಾರೆ, ನಾನು ಹೋಗಲ್ಲ ಅಂತ ಬಿಟ್ಬಿಟ್ಟ. ಅದಕ್ಕೆ ಇನ್ನು ಹೆಂಗಪ್ಪ ಏನಪ್ಪ ಮಾಡೋದು, ಇರೋ ಕುರಿಗಳನ್ನ ಯಾಕೆ ಮಾರ್ಕೋಬೇಕು ಅಂದ್ಬಿಟ್ಟು ನನ್ನದೇ ವೆಲ್ಡಿಂಗ್ ಮಿಷಿನ್ ಇತ್ತು ಸ್ವಂತ. ನಮ್ಮ ಮಾವ ನಮ್ಮ ಅಮ್ಮನ ತಮ್ಮನ ಜೊತೆಗೆ ಹಾಕ್ಕೊಂಡು ನಾನೇನು ಮಾಡಿದೆ, ಸ್ವಂತ ನಾವೇ ಎಲ್ಲೋ ಒಂದು ಕಡೆ ಹೋಗಿ ನೋಡ್ಕೊಂಬಂದೆ. ನೋಡ್ಕೊಂಬಂದ್ಮೇಲೆ ನಾವೇ ಯಾಕೆ ಮಾಡಬಾರ್ದು ಇದನ್ನ, ಸುಮ್ಮನೆ ಇದಕ್ಕೆಲ್ಲ ಯಾಕೆ ದುಡ್ಡು ಕೊಡಬೇಕು ಅಂತ ಅನ್ನೋ ಒಂದು ಇದಕ್ಕೇನು ಮಾಡಿದ್ವಿ ಅಂದರೆ, ಹಗಲೆಲ್ಲ ಕೆಲಸ ಮಾಡೋದು, ನೈಟ್ ಬಂದು ಖಾಲಿ ಮೂರೇ ದಿನದಲ್ಲಿ ನಾನೇ ಸ್ವಂತ ಇದು ಕೆಲಸ ಮುಗಿಸಿದ್ದು, ನಾನು ನಮ್ಮ ಮಾವ ಇಬ್ಬರು ಸೇರಿ. ಹೆಚ್ಚಾಗಿ ದೊಡ್ಡ ದೊಡ್ಡದಾಗಿ ಲಕ್ಷಗಳು ಇನ್ವೆಸ್ಟ್ ಮಾಡ್ತಾರೆ. ಅವರು ಏನು ಬೆಳೀತಾ ಇದ್ದಾರೆ ನನಗೂ ಅಷ್ಟೇ ಆದಾಯ ಬರ್ತಾಯಿರೋದು. ಈಗ ಕುರಿದು ಹೆಚ್ಚಾಗಿ ಈಗ ಮೊನ್ನೆ ಲಾಕ್ಡೌನ್ ಟೈಮಲ್ಲೆಲ್ಲ ಕೇಳ್ತಾನೆ ಇರಲಿಲ್ಲ. ಅಂಥ ಟೈಮಲ್ಲೂ ನಂದು ಕಡಿಮೆ ಇದ್ದಿದ್ದಕ್ಕೋಸ್ಕರ ಏನು ಮಾಡ್ತಾಯಿದ್ದೆ ಅಂದರೆ, ಸ್ವಂತ ನಾನೇ ಕೊಯ್ಸ್ಕೊಂಡೆ. ಇಲ್ಲೇ ಒಂದು ಕುರಿ ಎರಡು ಕುರಿ ಕೊಯ್ಕೊತಾ ಇದ್ದೆ, ಸಿಕ್ಕಾಪಟ್ಟೆ ಡಿಮ್ಯಾಂಡು ಇರ್ತಾಯಿತ್ತು, ಹಂಗೆ ತೆಗೆದುಕೊಂಡು ಹೋಗ್ತಾಯಿದ್ರು. ಅದ್ರ ಜೊತೆ ನಾನು ಹೆಚ್ಚಾಗಿ ಏನು ಅದಕ್ಕೆ ಇನ್ವೆಸ್ಟ್ ಮಾಡಿಲ್ಲ. ಈ ಶೆಡ್ದಿರ್ಬೋದು, ಕಡಿಮೆ ಖರ್ಚು. ಅಮ್ಮಮ್ಮ ಅಂದರೆ ಒಂದು ಹದಿನೈದು ಸಾವಿರದಲ್ಲಿ ಮುಗಿದೋಯ್ತು. ಸ್ವಂತ ನಾನೇ ಮಾಡ್ಕೊಂಡಿದ್ದಕ್ಕೆ ಹಳೆವೆಲ್ಲ ಸ್ವಲ್ಪ ಮೆಟೀರಿಯಲ್ಸ್ ಇದ್ವು, ಪೈಪ್ಸ್ ಎಲ್ಲ ಮನೆಯಲ್ಲೇ ಇದ್ದಿದ್ವು, ಅದನ್ನೆಲ್ಲ ಹಾಕ್ಕೊಂಡು ನಾನೇ ಮಾಡಿಕೊಂಡೆ. ಅದ್ರ ಜೊತೆಗೆ ಇದಕ್ಕೂ ಅಷ್ಟೇ ಫೀಡು ಒನ್ ಟೈಮ್ ಮಾತ್ರ ಫೀಡು ಮತ್ತು ಜೋಳ ಹುರುಳಿ ಮೂರು ಒನ್ ಟೈಮ್ ಹಾಕ್ಕೊತೀನಿ. ಅದ್ರ ಜೊತೆಗೆ ಏನು ಅಂತಂದರೆ ಇನ್ನೊಂದು ವರ್ಷಕ್ಕೊಂದ್ಸರಿ ತೊಗರಿ ಬೆಳೆ ಬೆಳಿಲೇ ಬೆಳಿತೀವಿ, ಮತ್ತು ಅವರೇ ಬೆಳಿತೀವಿ, ಅವರೇ ಒಟ್ಟು ಹಾಕ್ಕೊತೀನಿ, ಮತ್ತು ತೊಗರಿ ಒಟ್ಟು ಹಾಕ್ಕೊತೀನಿ. ಹುರುಳಿಕಾಯಿ ಕಾಯಿ ಕಾಯಿ ಸಮೇತ ಹಂಗೆ ಹಾಕ್ತೀನಿ. ನಮಗಂತೂ ಹೆಚ್ಚಾಗಿ ಇದ್ರದ್ದು ಸಮಸ್ಯೆ ಇಲ್ಲ ಕುರಿದಂತೂ, ಏಕೆಂದರೆ ಜೀರೋ ಇನ್ವೆಸ್ಟ್ಮೆಂಟು. ಅಂದರೆ ಜೀರೋ ಅಂತಂದರೆ ಅಮ್ಮಮ್ಮ ಅಂದರೆ ಒಂದು ಹತ್ತು ಹತ್ತು ಪರ್ಸೆಂಟ್ ಖರ್ಚು ಮಾಡಿದ್ರೆ ತೊಂಬತ್ತು ಪರ್ಸೆಂಟ್ ಲಾಭ ಇದೆ ಕುರಿಯಲ್ಲಿ. ಅಂದರೆ ಕ ಚಿಕ್ಕದಾಗಿ ಮಾಡಿಕೊಂಡ್ರೆ ನನ್ನ ಒಂದು ಇದಕ್ಕೆ, ನನ್ನ ಒಂದು ಅನುಭವಕ್ಕೆ ನಾನು ಬೆಳ್ಕೊಳ್ಳೋ ಬೆಳೆಗಳಿಗೆ ಅದರಲ್ಲಿ ಬರೋ ಒಂದು ಉತ್ಪನ್ನಗಳನ್ನ ಇದಕ್ಕೆ ಹಾಕ್ಕೊಂಡು ಖಾಲಿ ತೊಂಬತ್ತು ಪ ಪೈಸೆ ಅಷ್ಟು ಲಾಭನೇ ಬ ಪಡಿತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ಏನು ಅಂದರೆ ಈ ಎಮ್ಮೆ ಹಸು ಮತ್ತು ಈ ಗೊಬ್ಬರಗಳ ಜೊತೆಗೆ ಈ ಕುರಿ ಗೊಬ್ಬರನೂ ಬೀಳೋದ್ರಿಂದ, ಕುರಿ ಗೊಬ್ಬರ ರೇಟ್ ಜಾಸ್ತಿ ಅಂತಾರೆ, ನಮ್ಮದು ಎಲ್ಲ ಮಿಕ್ಸ್ ಇರೋದ್ರಿಂದ ಗೊಬ್ಬರನೂ ಚೆನ್ನಾಗೇ ಇರ್ತದೆ. ಹಂಗೆ ಹಂಗಾಗಿ ಈಗ ಕುರಿ ಗೊಬ್ಬರ ಅಂದರೆ ಬೇಗ ಅದು ಕರಗೋದು ಇಲ್ಲ. ಒಂದು ಇದು ಬೇರೆ ಬೇರೆ ಗೊಬ್ಬರಗಳದ್ದಾದರೆ ಒಂದೇ ಬೆಳೆಗೆ ಸಿಗ್ತದೆ. ಇದು ನಮ್ಮದು ಎಮ್ಮೆ ಗೊಬ್ಬರ ಅದೆಲ್ಲ ಫಸ್ಟ್ ಬೆಳೆ ಸಿಕ್ಕಿದ್ರೆ ಎರಡನೇ ಬೆಳೆಗಂತೂ ಇದು ನಾವು ಹೆಂಗೂ ನಾಲ್ಕು ಬೆಳೆ ಒಂದು ಒಂದು ಸರಿ ಬೆಡ್ ಹಾಕಿದ್ವಿ ಅಂದರೆ ಎರಡು ಬೆಳೆ ಅಂತೂ ಮಾಡೇ ಮಾಡ್ತೀವಿ ಆ ಬೆಡ್ಡಲ್ಲೇ. ಈ ಕುರಿ ಗೊಬ್ಬರನೂ ಅದ್ರಲ್ಲಿ ಮಿಕ್ಸ್ ಇರೋದ್ರಿಂದ ಎರಡು ಬೆಳೆಗೆ ಏನು ರಿಸ್ಕ್ ಇಲ್ಲ. ಫಸ್ಟ್ ಬೆಳೆ ಏನು ಬರುತ್ತೋ ಎರಡನೇ ಬೆಳೆ ಅದೇ ಬೆಡ್ ಮೇಲೆ ಮಾಡಿದ್ರು ಆದರೆ ಎರಡು ಪಟ್ಟು ಬರ್ತಾಯಿದೆ. ಹಂಗಾಗಿ ಎಲ್ಲರೂ ಕುರಿಗಳ ಮೇ ಇದು ಮೇಯ್ಸ್ಕೊಂಡವರೆಲ್ಲ ನನ್ನ ನನ್ನ ಒಂದು ಅಂದಾಜಿನ ಪ್ರಕಾರ ಆಚೆಗೆ ಹೋಗಿ ಮೇಯ್ಸೋದಕ್ಕಿಂತ ಮನೆಯಲ್ಲೇ ಇದ್ದರೆ ಆದರೆ ಎರಡು ಪಟ್ಟು ಪಿಚ್ಕೆಗಳು ರಾತ್ರಿ ಎಲ್ಲ ಏನು ಬಿದ್ದಿರ್ತಾವೋ ಅದು ಎರಡು ಪಟ್ಟು ಇಲ್ಲೇ ನಮ್ಮ ಒಂದು ಇದರಲ್ಲೇ, ಅಂದರೆ ಮೊದಲು ಕುರಿಗಳು ಮೇಯ್ಸೋದಕ್ಕೆ ಕಳ್ಸೋದಕ್ಕೆ ಮೇಯ್ಸೋದಕ್ಕೆ ಕಳಿಸ್ತಾ ಇದ್ದಿದ್ದಕ್ಕೂ ಈ ಮನೆಯಲ್ಲೇ ಇಟ್ಕೊಂಡಿರೋದಕ್ಕೂ ನಮಗೆ ಬೀಳೋ ಲಾಭ ಖರ್ಚಿಗಿನ್ನ ಅದನ್ನು ಒಂಬತ್ತು ಪಟ್ಟು ಜಾಸ್ತಿನೇ ಇದೆ ಅಂದರೆ ಲಾಭ. ಆ ಒಂದು ಇದಕ್ಕೆ ಪ್ರತಿಯೊಬ್ಬರು ಕುರಿಗಳು ಮೇಯಿಸ್ಕೊಂಡ್ಲಿ. ಜೇನು ಅದ್ರ ಜೊತೆಗೆ ಈ ಜೇನ್ದು ಹೇಳಿದ್ನಲ್ಲ ಆಗಲೇ, ಜೇನ್ದು ಅಷ್ಟೇ. ನಾವು ಬರೀ ತುಪ್ಪನೇ ಸಿಗತ್ತಾ ಇಲ್ಲ ಇನ್ನೊಂದೇನೋ ಅಂತ ನೋಡಬಾರ್ದು. ನಾನು ಇನ್ನೊಬ್ಬರಿಗೆ ಊಟ ಕೊಡ್ತಾಯಿದ್ನಿ ಅನ್ನೋ ಒಂದು ಸಿ ಮನಸ್ಫೂರ್ತಿ ಇದೆ. ಯಾಕೆಂದರೆ ಜೇನಿಲ್ಲ ಅಂತಂದರೆ ನಾಳೆ ಬೆಳಗ್ಗೆ ಊಟ ಯಾರಿಗೂ ಇಲ್ಲ. ಜೇನು ಪರಾಗಸ್ಪರ್ಶ ಮಾಡಿದ್ರೇ ಪ್ರತಿಯೊಬ್ಬ ಮನುಷ್ಯನಿಗೂ ಊಟ ಇರೋ, ಮನುಷ್ಯನಿಗಿರ್ಬೋದು ಪ್ರಾಣಿಗಿರ್ಬೋದು. ಈ ಒಂದು ಪ್ರಾಣಿ ಒಂದು ಮರದಲ್ಲಿ ಒಂದು ಪ್ರಾ ಇದು ಪಕ್ಷಿ ಹೋಗಿ ಕೂತ್ಕೊಂಡ್ರು ಅದಕ್ಕೂ ಕಾಯಬೇಕು ಅಂದರೆ ಜೇನು ಪರಾಗಸ್ಪರ್ಶ ಮಾಡಬೇಕು. ನಿಮಗೇನಾದರೂ ನನ್ನ ಒಂದಿದು ನಮ್ಮ ಒಂದು ಅನಿಸಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಇನ್ನೂ ಒಂದಷ್ಟು ಜನ ರೈತರಿಗೆ ಗೊತ್ತಾಗೋ ಥರ ಶೇರ್ ಮಾಡಿ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.